ಮಾತಾಡ್ ಮಾತಾಡ್ ಮಲ್ಲಿಗೆ ಚಿತ್ರದ ಬಗ್ಗೆ ನಾವು ಹಿಂದಿನ ಸಂಚಿಕೆಯಲ್ಲಿ ಮಾತಾಡ್ತಾ ಇದ್ವಿ.
ಮಾತಾಡ್ ಮಾತಾಡ್ ಮೊದಲಿಗೆ ಅಂತ ಒಂದು ನನಗೆ ಒಂದು ನಾಗತಿಹಳ್ಳಿ ಚಂದ್ರಶೇಖರರು ಗ್ರಾಮೀಣ ಸೊಗಡಿನ ಒಂದು ಕತೆ ಹೇಳಿದ್ರು. ಅದು ನಂಗೆ ಸ್ವಲ್ಪ ಇಷ್ಟ ಆಯಿತು. ಯಾಕೆಂದರೆ ರೈತರ ಕಷ್ಟ, ರೈತರ ಜೀವನ, ಸರ್ಕಾರ ರೈತರ ಮಧ್ಯೆ ಹೇಗಿರುತ್ತೆ, ರೈತ
ಒಬ್ಬ ಮಲ್ಲಿಗೆ ಬೆಳೆಗಾರನ ಕತೆ ಅದು.
ನಿಜವಾದ ರೈತರ ಪ್ರಾಬ್ಲಮ್ ಏನು, ನಿಜವಾಗ್ಲೂ ರೈತರಿಗೆ ಏನು ಸಹಾಯ ಮಾಡೋ ಸರ್ಕಾರ ಸಹಾಯ ಮಾಡೋದು ಏನೂ ತೊಂದರೆ ಆಗಲ್ಲ.
ನಿಜ, ಖಂಡಿತ ನಿಜ.
ಹೂವಿನ ಹಡಗಲಿ ನಾವು ಶೂಟಿಂಗ್ ಮಾಡಿದ್ರು.
ಹ್ಮ್
ಹೂವಿನ ಹಡಗಲಿ ಶೂಟಿಂಗ್ ಮಾಡಿದಂಥ ಅವತ್ತು ಹೂವಿನ ಅಪ್ಪ ಅಂತ ಅವ್ರ ಹೆಸರು, ಪಾಪ ಅವ್ರದ್ದೊಂದು 10 ಎಕರೆ ತೋಟ ಮಾಡಿಕೊಟ್ರು.
ಹ್ಮ್
ಆವಾಗ ನಮ್ಮ ಹೋಮ್ ಮಿನಿಸ್ಟರ್ ಆದಂಥವ್ರು ನಮ್ಮ ಇವರಿದ್ದರು, ಯಾರು ನಮ್ಮ MP Prakash ಅವ್ರ ಸ್ನೇಹಿತರು.
ಹ್ಮ್
ಪಾಪ ಹೇಳಿದ ತಕ್ಷಣ ಹೂವಯ್ಯ ಅಂತ ಹೂವಿನ ಹಡಗಲಿ ಅವರು ಪಾಪ ಬಿಟ್ಕೊಟ್ರು. ಎಷ್ಟು ಚೆನ್ನಾಗಿತ್ತು, ನಿಜವಾಗ್ಲೂ ಖುಷಿ ಆಯ್ತು. ಆಮೇಲೆ ಆ ಕಥೆನೇ ಹಂಗಿತ್ತು, ಒಂದು ಒಳ್ಳೆ ಕುಟುಂಬ, ಒಂದು ಊರು ಅಂದರೆ ಏನು ಬೇಕಾದ್ರೂ ಮಾಡೋಂಥ ಒಂದು ಕ್ಯಾರೆಕ್ಟ್ರು ಅದ್ಭುತ.
ಹ್ಮ್
ಅದು Vishnuvardhan ಅವರು, ಅದರಲ್ಲಿ ನಮ್ಮ ಸುದೀಪ್ ಅವ್ರ ಜೊತೆ ಫಸ್ಟ್
ನಿಜ. ಅವರು ಬಂದ್ಮೇಲೆ ಆ ಕತೆ ಒಂದು ಆ ಚಿತ್ರ ಇನ್ನೂ ಹೌದು ಬದಲಾವಣೆ ಆಯ್ತು.
ಛಾಯೆನೇ ಬದಲಾವಣೆ ಆಯಿತು. ಯಾಕೆಂದರೆ ಅದು ಪಾತ್ರದಲ್ಲಿ ಒಂದು ನಕ್ಸಲೈಸ್ ಪಾತ್ರ, ಅವರು ಊರಿಗೆ ಒಳ್ಳೇದು ಮಾಡೋಕೊಂತಿರ್ತಾರೆ.
ಹೌದು.
ಅದು ಯಾಕೆ ಅವ್ರ ಊರಲ್ಲಿ ಇರಲ್ಲ ಅಂದರೆ, ಈ ಅಧಿಕಾರಿಗಳು ನಮ್ಮನ್ನು ತಿಂದುಬಿಡ್ತಾರೆ, ಮಾಡಲ್ಲ, ಅವರು ಶೇರ್ ಮಾಡಬೇಕು ಅಂತ. ಇವರು ಯಪ್ಪ ನ್ಯಾಯ ನೀತಿ ಧರ್ಮದಲ್ಲಿ ಹೋಗೋಣ ಅಂತ ಒಂದು ಒಳ್ಳೆ ಕತೆ. ಆಮೇಲೆ ಆ ಸಿನಿಮಾದಲ್ಲಿ ಎಷ್ಟು ಕಲಾವಿದ್ರು ಅಂದರೆ ಚಿತ್ರರಂಗದ ಆಲ್ಮೋಸ್ಟ್ ಅಲ್ಲೂ
ಎಷ್ಟು ಕಲಾವಿದರನ್ನ ನೀವು ಹೇಗೆ ಆ ಟೈಮಲ್ಲಿ.
ಅದು ಆಗೋಯ್ತು ಅಂತ.
ಹಾ
ಯಾಕೆಂದರೆ ಇಂಡಸ್ಟ್ರಿ ಅಂದ್ರೆ ಅಷ್ಟು ಚೆನ್ನಾಗಿತ್ತು, ಅಷ್ಟು ಒಗ್ಗಟ್ಟಾಗಿತ್ತು. ನಾವು ಇಲ್ಲಿಂದ ಹೋಗಿ ಅಲ್ಲಿ ಸೆಟ್ ಹಾಕಿ, ಊರಿನ ಹೆಬ್ಬಾಗ್ಲು ಸೆಟ್ ಹಾಕಿ, ತೇರು ರಥೋತ್ಸವ ಮಾಡಿ, ಒಂದು ಗ್ರಾಮೀಣ ಹೊಸ ಥರ ಸೃಷ್ಟಿ ಮಾಡಿ, ಅದು ನೀಟ್ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರಬೇಕು. ಆ ಸಿನಿಮಾ ಕಾನ್ ಫೆಸ್ಟಿವಲಲ್ಲಿ ಬೇರೆ ಅದನ್ನು ನಾವು ಸಿನಿಮಾನ ನಮ್ಗೆ ಅವಾರ್ಡ್ ಸಿಕ್ತು.
ಹ್ಮ್
ತುಂಬ ಚೆನ್ನಾಗಿತ್ತು, ಒಂದು ಒಳ್ಳೆ ಸಿನಿಮಾ. ಅಂದರೆ ಇವತ್ತೇನಾದ್ರು ಸಿನಿಮಾ ಅದ್ರಲ್ಲಿ ಮಾಡೋದು ನಿಜವಾಗ್ಲೂ ಒಂದು ಒಳ್ಳೆ ರೀತಿ ಆಗುತ್ತೆ ಅಂತ ನನಗೆ ಅನಿಸಿಕೆ ಆಗುತ್ತೆ.
ಹೌದು ನಿಜ. ನಿಮಗೆ ಅದು ಹಾಕಿದ ಹಣ ಎಲ್ಲ ತಂದ್ಕೊಟ್ಟು ಲಾಭ.
ಹಣ ಆಲ್ಮೋಸ್ಟ್ ಅಲ್ಲಿ ಹೆಚ್ಚು ಕಮ್ಮಿ ಬಂದಿದೆ, ಲಾಭ ಬರಲೇ ಅನ್ಕೊಂತೆ, ಹಣ ಆಲ್ಮೋಸ್ಟ್ ಅಲ್ಲಿ ಹೆಚ್ಚು ಕಮ್ಮಿ ಬಂತು.
ಹ್ಮ್ ಹ್ಮ್
ಆಮೇಲೆ ನನ್ನ ಮನಃಶಾಂತಿ ಸಿಕ್ತು.
ಹೌದು
ಒಬ್ಬ ರೈತನ ಮಗನಾಗಿ ನಾನು ಅಂತ ಒಂದು ಒಳ್ಳೆ ಸಿನಿಮಾ ಮಾಡೋದನ್ನ. ಆಮೇಲೆ ದುಡ್ಡೇ ಪ್ರಾಮುಖ್ಯತೆ ಅಲ್ಲ, ಒಂದು ಮಾನವೀಯತೆ ಮನುಷ್ಯತ್ವನೂ ಬೇಕು.
ಹಾ
ನಾನು ನಿಜವಾದ ಅಂತ ಒಂದು ಸಮಾಜಕ್ಕೆ ಒಂದು ಒಳ್ಳೆ ಸಿನಿಮಾ ಕೊಟ್ಟಿಂತ ನನಗೆ ಹೇಳ್ಕೊಳ್ಳೋಕೆ ಖುಷಿ ಆಗ್ತದೆ ಅಂತ ಅದನ್ನ ನಾನು.
ಖಂಡಿತ ಸರ್. ನೋಡಿ, ಅದು ಆ ಮೂವಿ ಅಂದ್ರೆ ರಿಲೀಸ್ ಆಗಿ ಸುಮಾರ ಒಂದ್ 20 ವರ್ಷ ಆಗಿರ್ಬೋದ.
ಹೌದು,
ಆದ್ರೂ ಕೂಡ ಇವತ್ತಿಗೂ ನಾವು ಆ ಚಿತ್ರವನ್ನು ನೆನ್ಸ್ಕೋತೀವಿ ಅಂದ್ರೆ ಅದ್ರಲ್ಲಿ ಎಷ್ಟು ಶಕ್ತಿ ಇದೆ.
ಇಲ್ಲ ಅಷ್ಟು ಕಂಟೆಂಟ್ ಇದೆ ಆ ಸಿನಿಮಾ.
ನಿಜ.
ಆ ಕಂಟೆಂಟ್ ಇದೆ ನಿಜವಲ್ಲ ಆ ಸಿನಿಮಾನ. ಆಮೇಲೆ ಸುದೀಪ್ ಪಾತ್ರ ಎಕ್ಸ್ಟ್ರಾರ್ಡನರಿ.
ಮತ್ತೆ ವಿಷ್ಣು ಸರ್ ಇದಾರಲ್ಲ, ಅವರು ಕೊಟ್ಟಂತಹ ಒಂದು ಆ ನೈಜ ಅಭಿನಯ ಅದ್ರಲ್ಲಿ ತುಂಬಾನೇ ಚೆನ್ನಾಗಿದೆ.
ಆಮೇಲೆ ಹೌದು, ಫ್ಯಾಂಟಾಸ್ಟಿಕ್.
ಹಾಗೆ ಅವರು ಚಿತ್ರಗಳನ್ನ ನೀವು ಸಾಕಷ್ಟು ಮಾಡಿದ್ದೀರಾ ಅನ್ಕೋತೀನಿ. ಒಟ್ಟು ಎಷ್ಟು ಚಿತ್ರಗಳನ್ನ ನಮ್ಮ ವಿಷ್ಣು ಸರ್ದು ಮಾಡಿದ್ದೀರಾ?
ಅವ್ರ ಅಭಿಮಾನಿಯಾಗಿ ನಾನು ಸುಮಾರು ಅವ್ರ ಜೊತೆ ಒಂದು 8-9 ಸಿನಿಮಾ ಮಾಡಿದೆ. ಅವರು ನಮ್ಮನ್ನು ಬಿಟ್ಟೋಗಿ ಸುಮಾರು ಈಗ 14 ವರ್ಷ ಆಯಿತು. 14 ಸಿನಿಮಾ ಮಿಸ್ ಆಗುತ್ತೆ ನನಗೆ.
ಖಂಡಿತ. ಅದೇ.
ವರ್ಷಕ್ಕೊಂದು ಸಿನಿಮಾ ಅವ್ರದ್ದು ಪರ್ಮನೆಂಟ್ ಇದೆ.
ಹೌದು.
ಯಾಕೆಂದರೆ ಅಂಥ ಕಲಾವಿದರು, ಒಂದು ಡಿಸಿಪ್ಲಿನು, ಒಂದು ಶಿಸ್ತು ನಿಜವಾಗ್ಲೂ ತುಂಬ ಕಡಿಮೆ. ಅವ್ರೇನಾದ್ರು ಒಂದು ಸಿನಿಮಾ ಹೇಳ್ಬಿಟ್ರೆ, ಈ ಥರ ಪಾತ್ರ, ಈ ಥರ ಕತೆ, ಡೈರೆಕ್ಟರ್ ಹತ್ರ ಒಂದು ಪ್ರೊಡ್ಯೂಸರ್ ಕಮಿಟ್ ಆಗ್ಬಿಟ್ರೆ ಅವ್ರ ಕೆಲಸ ಆಯ್ತು, ಅವ್ರಾಯ್ತು. ಕರೆಕ್ಟ್ ಟೈಮ್ಗೆ ಬರೋರು, ಕರೆಕ್ಟ್ ಟೈಮ್ಗೆ ಹೋಗೋರು. ಒಬ್ಬ ಪ್ರೊಡ್ಯೂಸರ್ಗೆ ಒಂದು ದಿನ ತೊಂದರೆ ಕೊಡ್ತಿಲ್ಲ. ನೀವು ಮೈಸೂರು ಶೂಟಿಂಗ್ ಹೋದ್ರೆ ನಮ್ಮನ್ನು ಡಿಸ್ಟರ್ಬ್ ಮಾಡ್ತಿಲ್ಲ.
ಹ್ಮ್
ಅವರೇ ಬರೋರು, ಅವರೇ ಹೋಟ್ಲುಗಳು ಹಾಕೋರು, ಅವ್ರ ಅಷ್ಟೇ ಪೇಮೆಂಟು ಅಲ್ಲಿ.
ಹ್ಮ್
ಇವತ್ತು ಹಂಗಿಲ್ಲ, ತುಂಬ ಬದಲಾವಣೆ ಆಗ್ಬಿಟ್ಟಿದೆ.
ಓಕೆ.
ಅವತ್ತು ಕಲಾವಿದರು, ನಿರ್ಮಾಪಕರು ಅಷ್ಟು ಗೌರವ, ಪ್ರೀತಿ. ಮತ್ತೆ ಒಬ್ಬ ನಿರ್ಮಾಪಕ ಅವ್ನು ಒಳ್ಳೇದಾಗಬೇಕು, ಏನಾದ್ರು ಚಿಕ್ಕ ಮೇಲೆ ಇಮಿಡಿಯೇಟ್ಲಿ ಬೇರೆ ಥರ ಸಿನಿಮಾ ಮಾಡ್ಕೊಡು. ಎಲ್ಲ ಕಲಾವಿದರು not only for me, ಪಾರ್ವತಮ್ಮವರಾಗಿರ್ಬೋದು, ನಮ್ಮ ದ್ವಾರಕೀಶ್ವರ್ ಆಗಿರ್ಬೋದು, ರಾಜೇಶ್ ಸಿಂಗ್ ಬಾಬು ಆಗಿರ್ಬೋದು, ಭಾರ್ಗವರಾಗಿರ್ಬೋದು, ನಮ್ಮ ಸಿದ್ಧಲಿಂಗಯ್ಯರು, ಅಂಥಂಥ ಮಹಾನ್ ಭಾವರು ಇದ್ದಾರೆ.
ಹಾ ಹಾ. ಓಹೋ. ಹಾ. ಹ್ಮ್ ಹ್ಮ್ ಹ್ಮ್.
ಅಯ್ಯೋ, ಅಂತಂಥ ದೊಡ್ಡ ದೊಡ್ಡ ಕಲಾವಿದರು ಅಂತ ಪುಣ್ಯಾತ್ಮರಲ್ಲ ನಮ್ಮನ್ನು ಬಿಟ್ಬಿಟ್ಟು ಹೊರಟೋಗಿ.
ಖಂಡಿತ ಸರ್.
ಕಲಾವಿದರಂತೂ ತುಂಬಾ ತೊಂದರೆ ಕೊಡ್ತಾರೆ, ಕೆಲವರಂತೂ ತುಂಬಾ ತೊಂದರೆ ಕೊಡ್ತಾರೆ. ನಿರ್ಮಾಪಕ ಅವ್ರ ಅಸಹಾಯ ಮಾಡ್ತಾರೆ.
ಹ್ಮ್.
ಆದ್ರೆ ಇನ್ನು ಕೆಲವರು ನಿರ್ಮಾಪಕ ಪ್ರೋತ್ಸಾಹ ಕೊಡ್ತಾರೆ, ಪ್ರೀತಿಸ್ತಾರೆ.
ಹಾ.
ಅಂದ್ರೆ ಒಬ್ಬ ನಿರ್ಮಾಪಕ, ಒಬ್ಬ ನಟ, ಒಬ್ಬ ನಿರ್ದೇಶಕ, ಒಂದು ಕುಟುಂಬ, ನಾವೆಲ್ಲ ಒಂದು ಒಳ್ಳೇದಾಗಬೇಕು, ಸಮಾಜಕ್ಕೆ ಒಂದು ಒಳ್ಳೆ ಸಿನಿಮಾಗಳು ಕೊಡಬೇಕು, ಒಂದು ಮೆಸೇಜ್ ಕೊಡಬೇಕು. ನಮ್ಮನ್ನು ನೋಡಿ ಈ ಅಭಿಮಾನಿಗಳು ಅದನ್ನು ಆಧಾರ ಮಾಡಬೇಕು, ಅಳವಡಿಸ್ಕೊಳ್ತಾರೆ.
ಹೌದು. ಹಾ. ಖಂಡಿತ.
ಇವತ್ತು ಅಭಿಮಾನಿಗಳು ಬಂದಾಗ ಅದು ಮನುಷ್ಯನ ಮೇಲೆ ಪರಿಣಾಮ ಬೀಳುತ್ತೆ.
ನಿಜ. ಹೌದು.
ಪ್ರೀತಿಸ್ಬೇಕು, ಸಿನಿಮಾನ ಪ್ರೀತಿಸ್ಬೇಕು, ಜನಗಳು ಪ್ರೀತಿಸ್ಬೇಕು. ಆಮೇಲೆ ನಾವು ನಮ್ಗೆ ಕೊಟ್ಟಿರೋ ಸ್ಥಾನ ಜನ, ಅವ್ರು ನಮ್ಗೆ ಕೊಟ್ಟಿರೋ ಇದೆಲ್ಲ ಗೌರವ ಅಂದರೆ ಅವ್ರ ಭಿಕ್ಷೆ. ಈಗ ಎಲ್ಲರಿಗೂ ಇದು ಯೋಗ ಸಿಗಲ್ಲ. ಸಿನಿಮಾದವ್ರಿಗೆ ಸ್ಪೆಷಲ್ ರೆಸ್ಪೆಕ್ಟ್ ಕೊಡ್ತಾರೆ. ಯಾವುದೇ ಸಾರ್ವಜನಿಕರಾಗಿರ್ಬೋದು, ಯಾವುದೇ ಅಧಿಕಾರಿಗಳಾಗಿರ್ಬೋದು, ಯಾವುದೇ ಪಕ್ಷ, ಸಿನಿಮಾದವರು ಪ್ರೀತಿಸ್ತಾರೆ, ಗೌರವಿಸ್ತಾರೆ. ನಾವು ನಿಜವಾಗ್ಲೂ ಅದು ಯಾವ ಪುಣ್ಯ ತಂದು ಗೊತ್ತಿಲ್ಲ.
ಹ್ಮ್.
ಇವತ್ತು ಎಷ್ಟೋ ಕೋಟಿಗಟ್ಟಲೆ ಯಾರು ಹೋದ್ರು ಮಾತಾಡ್ಸಲ್ಲ.
ಹೌದು.
ನಾವು ಸಾವಿರಾರು ನೂರಾರು ಕೋಟಿ ಇರೋರು ಪಕ್ಕ ಹೋದ್ರು ಕೇಳೋರು ಇಲ್ಲ.
ನಿಜ.
ಈ ನಮ್ಮ ಮನೋದ್ರೆ ಇಷ್ಟು ಜನ ಗುರುತಿಸ್ತಾರೆ ಅಂದ್ರೆ, ಸರ್ ಯಾವ ಸಿನಿಮಾ ಮಾಡ್ತೀರಾ ನೀವು, ಅಂತೆಂಥ ಸಿನಿಮಾ ಮಾಡಿದ್ರಿ ಸರ್, ಖುಷಿ ಆಗುತ್ತೆ.
ಹೌದು.
ಗ್ರೇಟ್ ಇಂಡಸ್ಟ್ರಿ ನಮ್ಮ ಸಿನಿಮಾ ಇಂಡಸ್ಟ್ರಿ.
ಹಾಗೆ ಜಮೀನ್ದಾರು ಚಿತ್ರ ಕೂಡ ತುಂಬಾ ಚೆನ್ನಾಗಿದೆ. ಅದು ಅದರಲ್ಲಿರೋ ನಮ್ಮ ವಿಷ್ಣು ಸರ್ದು ಬೆಟ್ಟಪ್ಪನ್ ಪಾತ್ರ ಇವತ್ತಿಗೂ ಕೂಡ ಅದು ನೆನಪಿಸ್ಕೊಳ್ಳುವಂಥದ್ದು. ಆ ಬೆಟ್ಟಪ್ಪನ್ ಪಾತ್ರ ಹೇಗ್ ಸೃಷ್ಟಿ ಆಯ್ತು, ಹಾಗೆ ನಮ್ಮ ಗ್ರೇಟ್ ಡೈರೆಕ್ಟರ್ ಕೂಡ ಹೌದು, ಎಸ್ ನಾರಾಯಣ್ ಸರ್ ತೆಗ್ದಿದ್ದಾರೆ ಆ ಚಿತ್ರವನ್ನ. ಅದ್ರಲ್ಲೂ ಕೂಡ ಬಹು ತಾರಾಗಣದ ಚಿತ್ರ ಅದು ಕೂಡ.
ಹೌದು,
ಅದು ಆ ಕಲ್ಪನೆ ಹೇಗ್ ಬಂತು, ಮತ್ತೆ ಆ ಚಿತ್ರದ ಬಗ್ಗೆ ಸ್ವಲ್ಪ ನೆನಪು ಮಾಡ್ಕೊಳ್ಳಿ, ಆ ಪಾತ್ರದ ಬಗ್ಗೆನೂ ಕೂಡ.
ಅದು
ಕೂದ್ಲೆಲ್ಲ ಇಷ್ಟು ಉದ್ದ ಬಿಟ್ಕೊಂಡಿದ್ರು ನಮ್ಮ ವಿಷ್ಣು ಸರ್. ಆ ಚಿತ್ರನೂ ಕೂಡ ತುಂಬಾ ಯಶಸ್ವಿ ಆಯ್ತು ಅನ್ಕೋತೀನಿ.
ಎಸ್ ನಾರಾಯಣ್ ಒಬ್ಬ ಸಾಮಾಜಿಕ ಕಳಕಳಿ ಇರೋ ಒಂದು ಸಮಾಜಕ್ಕೆ ಪರಿಣಾಮ ಬೀರುವಂತ ಒಳ್ಳೊಳ್ಳೆ ಸಿನಿಮಾ ಮಾಡಿದ ಒಬ್ಬ ಖ್ಯಾತ ನಿರ್ದೇಶಕ, ಬರವಣಿಗೆ ಚೆನ್ನಾಗಿದೆ, ಗ್ರೇಟ್ ಪರ್ಸನ್.
ಹೌದು. ಹ್ಮ್ ಹ್ಮ್
ಅವ್ರು ಕೊಟ್ಟಂತ ಸಿನಿಮಾಗಳು ಎಂತೆಂಥ ಸಿನಿಮಾ ಗ್ರೇಟ್. ಸೂರ್ಯವಂಶ ಆಗಿರ್ಬೋದು, ನಮ್ಮ ಜಮೀನ್ದಾರ ಎಂತೆಂಥ ಸಿನಿಮಾ ಮಾಡಿದ್ದಾರೆ.
ಒಳ್ಳೊಳ್ಳೆ.
ಆಮೇಲೆ ಹೊಸಬ್ರನ್ನೆಲ್ಲ ಕರ್ಕೊಂಡ್ಬಂದು ಮುರಳಿಗೆ ಒಂದು ವರ್ಷ ಸಿನಿಮಾ ಮಾಡಿದ್ದಾರೆ, ಸೇವಂತಿ ಸೇವಂತಿ, ನಮ್ಮ ಕುಮಾರಣ್ಣವ್ರ ಜೊತೆ.
ಹಾ, ಶೈಲು ಕೂಡ ಗಣೇಶ್ ಅಭಿನಯ, ಅದನ್ನು ಕೂಡ ನೀವೇ ನಿರ್ಮಾಣ ಮಾಡಿದ್ದೀರಾ.
ತುಂಬಾ ಒಳ್ಳೆ ಟೆಕ್ನಿಷಿಯನ್, ಗುಡ್. ನಾನೇ ಪಾತ್ರಗಳನ್ನ ಬರೆಯೋರು.
ಹ್ಮ್
ಈಗ ವೀರಪ್ಪ ನಾಯಕ ಅಂತ ಪಾತ್ರ ಬಂದು ಎಸ್ ನಾರಾಯಣ ವಿಷ್ಣುವರ್ಧನ್ ಅವ್ರಿಗೆ. ಅವತ್ತಿಂದ ವಿಷ್ಣುವರ್ಧನ್ ಅವರು ಮಾರ್ಕೆಟ್ ತುಂಬಾ ಕಡಿಮೆ ಆಗಿದ್ರು ವೀರಪ್ಪ ಅಂತ ಒಂದು ಪಾತ್ರ ಬಂದ್ರು, ಅದನ್ನ ದೊಡ್ಡಿಟ್ಟದು ವೀರಪ್ಪನ.
ಹ್ಮ್ ವೀರಪ್ಪ ನಾಯ್ಕ.
ನಮ್ಮ ರಾಜ್ಯದಲ್ಲಿ India ಫ್ಲಾಗ್ ಮಾಡೋದು ನಮ್ಮ Karnataka ದಲ್ಲಿ ಅಂತ ಅವರೇ ತೋರಿಸಿದ್ದು.
ಅದೇ ಅದ್ರಲ್ಲಿ ಶ್ರುತಿ ಮೇಡಮ್ ಇದ್ರು.
ಕೆಲವೆಲ್ಲ ಮೆಸೇಜ್ ಇದೆ, ಗ್ರೇಟ್. ಹೌದೌದು, ತುಂಬಾ. ಆಮೇಲೆ ಅಂದ್ರೆ Narayan is the great director. ಆಮೇಲೆ ವಿಷ್ಣುವರ್ಧನ್ ಅವರು ನಾರಾಯಣ್ಗೂ ಅವ್ರ ಸಂಬಂಧ ಸಿಂಕ್ ಆಗ್ಬಿಡ್ತು, ತುಂಬಾ ಸಿಂಕ್.
ಹ್ಮ್
ಯಾಕಂದ್ರೆ ವಿಷ್ಣುವರ್ಧನ್ ಅವರು ತಂದೆ ನಾರಾಯಣ ಅವರು, ನಾರಾಯಣ ರಾವ್ ಅಂತ.
ಓ
ನಾರಾಯಣ ರಾವ್ ಅಂದ್ರೆ ವಿಷ್ಣುವರ್ಧನ್ ನಾರಾಯಣ ಅಂದ್ರೆ ನಮ್ಮ ತಂದೆ ಸ್ಥಾನ ಅಂತ ಒಂದು ಗೌರವ ಕೊಟ್ಟಿದ್ರು ಎಸ್ ನಾರಾಯಣ.
ಹಾ ಹಾ ಓಹೋ
ಎಸ್ ನಾರಾಯಣ ಕಂಡ್ರೆ ಗೌರವ. ಯಾಕಂದ್ರೆ ನಾರಾಯಣ ಅವ್ರ ಬಗ್ಗೆ ಕತೆ ಕೇಳ್ಬೇಕಾದ್ರೆ ಲೈನ್ ಹೇಳಿದ್ರು, ಅವ್ರ ಪಾತ್ರ ಹೇಳೋರು, ಮಿಕ್ಕಿದ್ ಕೇಳ್ತಾ.
ಹ್ಮ್
ಯಾಕಂದ್ರೆ ಸಿನಿಮಾ ಜನಗಳಿಗೆ ನನಗಿಂತ ಮುಂಚೆ ನೀನ್ ಯಾರು ಕೊಡ್ಬೇಕು? ಜನತೆ ಸಿನಿಮಾ ಮಾಡ್ತಾ ಇದ್ರ, ನಿಮ್ಗೆ ಗೊತ್ತು, ನನ್ನನ್ನು ಇಟ್ಕೊಂಡು ಏನ್ ಕೊಡ್ಬೋದು, ನನ್ನ ಇಟ್ಕೊಂಡು ಯಾವ ಪಾತ್ರ ಮಾಡೋದು ಅಂತ ವಿಷ್ಣುವರ್ಧನ್ ಅವ್ರ ಬಗ್ಗೆ ನಂಬಿಕೆ.
ಖಂಡಿತ. ಹ್ಮ್ ಹ್ಮ್
ನಿಜವಾಗ್ಲೂ ಅವೆಲ್ಲ ನಮ್ಗೆ ಇವತ್ತು ಊಹೆ ಮಾಡೋಕ್ಕಲ್ಲ. ಆಮೇಲೆ ದೊಡ್ಡ ಮನೆ ಬುಕ್ ನಾವು Karnataka ದಲ್ಲಿ ಇಲ್ಲೆಲ್ಲಿ ಇಲ್ಲ. ಅವಾಗ ಇಲ್ಲಿ ಬೇರೆ ಕಡೆ ರಾಜ್ಯದ 50% ಟ್ಯಾಕ್ಸ್ ಹಾಕೋರು.
ಹ್ಮ್
ನಾವು ಹೈದ್ರಾಬಾದ್ ರಾಮೋಜಿ ಹೈದ್ರಾಬಾದ್ಗೆ ಹೋಗ್ಬಿಟ್ಟು ರಾಮಾನಾಡು ನಾನಾ ಗ್ರಾಮಗಳು ಅಂತ ಅಲ್ಲೊಂದು 7 ಎಕರೆ ಸ್ಟುಡಿಯೋ ಹಾಕಿದ್ದಾರೆ.
ಹ್ಮ್ ಹ್ಮ್
ದೊಡ್ಡ ಮನೆ ನಾವು ಸೆಟ್ ಹಾಕಿ ಆರ್ಡರ್ ಮಾಡಿ ಎಷ್ಟು ಕಲಾವಿದರು.
ಹ್ಮ್
ಅವತ್ತಿನ ಕಾಲದಲ್ಲಿ ನಾವು ಸಿನಿಮಾನ ಹೈದ್ರಾಬಾದಲ್ಲಿ ಖರ್ಚು ಮಾಡಿ ಸಿನಿಮಾ ಮಾಡ್ದಂತ.
ಹ್ಮ್ ಹಾ
ಇವತ್ತಿನ ಸಿನಿಮಾಗಳು ಇವತ್ತು ವ್ಯಾಪಾರದ ಆ ಮಟ್ಟಿಗಿದೆ, ಅವತ್ತು ಆ ಮಟ್ಟಕ್ಕೆ ವ್ಯಾಪಾರ ಇಲ್ಲ.
ಜಮೀನ್ದಾರರು ಮೂವಿನ.
ಹೈದ್ರಾಬಾದ್ ಶೂಟಿಂಗ್ ಮಾಡಿದ್ವಿ.
ಹ್ಮ್ ಹ್ಮ್ ಅದ್ರಲ್ಲೂ ಕೂಡ ಬಹುತಾರಗಣ, ಅದೇ ಅನುಪ್ರಭಾಕರ್ ಕೂಡ ಇದ್ರು, ಹಾಗೆ ರಾಶಿ ಪ್ರೇಮ ಮೇಡಮ್ ಇದ್ರು.
ಹೈದ್ರಾಬಾದ್ ನಮಗೂ ಅದೊಂದು ಬಹು ತಾರಾಗಣ, ದೊಡ್ಡ ತಾರಾಗಣ. ಹೌದು ಹೌದು, ತುಂಬಾ ಜನ ಇದೆ. ಆಶಿ, ಪ್ರೇಮ, ಅನುಪ್ರಭಾಕರ್, ಶ್ರೀನಿವಾಸ ಮೂರ್ತಿ, ನಮ್ಮ ದೊಡ್ಡಣ್ಣ, ನಮ್ಮ ಸಿ ಕೈ ಚಂದ್ರು, ಆಮೇಲೆ ಮುಖ್ಯಮಂತ್ರಿ ಚಂದ್ರು.
ಅದೇ ಆ ಚಿತ್ರದಲ್ಲಿರೋ ಹೆತ್ತವಳು ಯಾರಮ್ಮ ಹೊತ್ತವಳು ಯಾರಮ್ಮ, ಆ ಹಾಡಂತೂ ಎಂತ ಅರ್ಥ ಇದೆ.
ಎಂತ ಅರ್ಥ ಗರ್ಭಿತವಾಗಿದೆ ಅಂದ್ರೆ ನಿಜವಾಗ್ಲು.
ಇವತ್ತಿಗೂ ಆ ಹಾಡನ್ನ ಕೇಳಿದಾಗ ಒಂಥರ ಎಮೋಷನಲ್ ಆಗತ್ತೆ ನಮ್ಗೆ.
ತನ್ನ ತಾಯಿ ಮಗು ಯಾರು ಅಂತ ಹೇಳಲ್ಲ, ಒಂದೇ ಮಗು ಇಬ್ರು ಇದ್ರು.
ನಿಜ ನಿಜ, ಖಂಡಿತ ಖಂಡಿತ ಸರ್.
ಆಮೇಲೆ ಭೇದ ಭಾವ ಆಗ್ಬಿಡುತ್ತೆ ಅಂತ ಅಂತ ಅದೇ ಕತೆ ಸಿಕ್ಕಿದಾಗ ಮಾಡೋದ್ರಲ್ಲಿ ನಮ್ಗೊಂದು ಖುಷಿ ಸಿಗುತ್ತೆ.
ಹೌದು.
ಇವತ್ತೇನಂದ್ರೆ ನಿರ್ಮಾಪಕ ಉಳಿಬೇಕು ಅಂದ್ರೆ ಒಬ್ಬ ಒಳ್ಳೆ ನಿರ್ದೇಶಕ ಬೇಕು.
ಹ್ಮ್
ಒಳ್ಳೆ ನಿರ್ದೇಶಕ ಯಾರು ಬೇಕಾದ್ರೆ ಕ್ರಿಯೇಟ್ ಮಾಡ್ಬೋದು. ಒಂದೊಳ್ಳೆ ಪಾತ್ರನ ಮಾಡಿದ್ರೆ, ಒಂದೊಳ್ಳೆ ಕಲಾವಿದ್ರ ಕೈ ಮಾಡಿಸಿದ್ರೆ ಪಾತ್ರ ದೊಡ್ಡ ಹಿಟ್ಟಾಗುತ್ತೆ, ಗೆದ್ದೇ ಗೆಲ್ತೀವಿ. ಈ ಸಿನಿಮಾ ಅನ್ನೋದೊಂದು ಕಂಟೆಂಟ್ ಸ್ಟ್ರಾಂಗ್ ಇರಬೇಕು.
ಹೌದು.
ನಮ್ಮ ಕತೆಗಾರರು ಕೆಲಸಗಾರರು ಬೇಕು. ಇದೇ ಥರ ಹೋಟ್ಲ ಹೊಡೆಯೋರು ಅರ್ಧ ಜನ ಇದ್ದಾರೆ. ಏನು ಮಾಡ್ತೀರಾ? ಸಿನಿಮಾ ಅನ್ನೋದು ಪ್ರೀತಿಸ್ಬೇಕು, ಗೌರವಿಸ್ಬೇಕು, ಆಮೇಲೆ ಅದ್ರ ಬಗ್ಗೆ ತಿಳ್ಕೊಂಡಿರ್ಬೇಕು.
ಹಾಗೆ ರಾಮ ಶ್ಯಾಮ ಭಾಮ ಬಹು ತಾರಾಗಣ, ಹಾಗೆ ಗ್ರೇಟ್ ಆಕ್ಟರ್ ಕಮಲ್ ಹಾಸನ್ ಸರ್ ಇದ್ದಾರೆ.
ಪದ್ಮಶ್ರೀ ಪದ್ಮಭೂಷಣ
ಅವರನ್ನ, ಹೌದು, ಅವರನ್ನ ಹೇಗ್ ಕರ್ಕೊಂಡ್ ಬಂದ್ರಿ ನೀವು?
Ramesh Aravind is fantastic actor.
ಹೌದು.
ಆಮೇಲೆ ಹ್ಯೂಮನ್ ಬೀಯಿಂಗ್ ಆಕ್ಟರ್, ಒಳ್ಳೆ ಕಲಾವಿದ್ರು ನಮ್ಮ ರಮೇಶ್ ಅವರು.
ಹ್ಮ್
ಅವರು ಕಮಲ್ ಹಾಸನ್ ಫ್ರೆಂಡ್. ಅವ್ರ ಜೊತೆ ಸುಮಾರು ಆ ಸಿನಿಮಾ ಒಂದು ತಮಿಳ್ ಸಿನಿಮಾ ಅದು ಆಕ್ಚುಲಿ. ತಮಿಳ್ ಸಿನಿಮಾನ ಅದು Kannada ಕ್ಕೆ ತುಂಬಾ ಚೆನ್ನಾಗಿ ಚೇಂಜಸ್ ಮಾಡಿದ್ರು.
ಹ್ಮ್
ಸುಮಾರು ರಮೇಶ್ ಅರವಿಂದ್ ಸುಮಾರು ಒಂದು 5-6 ಜನ ಒಳ್ಳೊಳ್ಳೆ ಪ್ರೊಡ್ಯೂಸರ್ ಕೇಳಿದ್ರು. ನನ್ಕಿಂತ ಮುಂಚೆ ಸೂರಬಾಬು ಕೇಳಿದ್ರು, ಬಾಲಮೂರ್ತಿ ಅಂತ ಕೇಳಿದ್ರು, 4-5 ಜನ ಕೇಳಿದ್ರು. ಅದು ಸಿಂಕ್ ಆಗಿಲ್ಲ. ಹಂಗೆ ಕಮಲ್ is not ordinary.
ಅದೇ.
ಅದೊಂದು ಭಂಡಾರ.
ಹ್ಮ್
ಅದಕ್ಕೆ ಅದ್ರಲ್ಲಿ ಇರೋದನ್ನ ಮುಟ್ಟಕ್ಕೆ ಕಷ್ಟ, ನೋಡೋಕೆ ಕಷ್ಟ. ಆಮೇಲೆ ನನ್ಗೆ ಹೋದ ತಕ್ಷಣ ನನಗೆ ಈ ತರ ಮಾಡಿ ಮಂಜೂರೆ ಮಾಡೋಣ ರಮೇಶ್ ಹೇಳಿದ್ರು, ಮಾಡೋಣ ಸರ್ ಅಂದೆ.
ಅದೇ.
ಏನೋ ನಮಗೂ ಕಮಲ್ ಹತ್ರ ಕರ್ಕೊಂಡು ಕಮಲ್ ಹತ್ರ ಸಿಂಕ್ ಆಗೋಯ್ತು.
ಓ,
ಕಮಲ್ಗೂ ನಮಗೂ ಒಂದೇ ಒಂದು ಅರ್ಧ ಗಂಟೆ ಕತೆ ಸಿಕ್ಸ್ ಆಗೋಯ್ತು. ಆಮೇಲೆ ಅವ್ರು ಹೇಳಿದ ಟರ್ಮ್ಸ್ ಕಂಡೀಷನ್ ನಾನು ಒಪ್ಕೊಂಬಿಟ್ಟೆ, ಎಲ್ಲ ರೀತಿ ಖುಷಿ ಆಗುತ್ತೆ. ಆಮೇಲೆ ಓಕೆ ಮಾಡೋಣ ಮಾಡೋಣ. ಉತ್ತರ Karnataka ಭಾಷೆ ಮಾತಾಡ್ತಿದ್ರೆ ಅದು ಗ್ರೇಟ್.
ಖಂಡಿತ ಖಂಡಿತ.
ಶ್ರುತಿ ಮೇಡಮ್ ಕಮಲ್ ಹಾಸನ್ ಅದ್ಭುತ ಸಿನಿಮಾ.
ಒಳ್ಳೆ.
ಅಪ್ಪ ಶನಿವಾರ ಭಾನುವಾರ ಬಂದ್ಬಿಡ್ತಾರೆ, ಟಿಕೆಟ್ ಸಿಗ್ತಿಲ್ಲ.
ಹ್ಮ್ ಹಾ
ಸುಮಾರು ಜಡ್ಜಸ್, ತಹಸೀಲ್ದಾರ್, ಆಫೀಸರ್ಗಳು, ಥಿಯೇಟರ್ಗಳಿಗೆ ಟಿಕೆಟ್ ನಾನು ಫೋನ್ ಮಾಡೋದು, ದಯವಿಟ್ಟು ಆ ಸಿನಿಮಾ ಟಿಕೆಟ್ ಕೊಡಿಸಿ ಹೇಳಿ ಅಂತ.
ಹಾ
ಯಾಕಂದ್ರೆ ಅಷ್ಟೊಂದು ಅವತ್ತೇನಾರು ಅದು ಮೆಜೆಸ್ಟಿಕ್ ಅಂತ ಒಂದು Kannada ನೇ ನಾನ್ Kannada ಹಾಕೋ ಥಿಯೇಟ್ರಲ್ಲಿ ಮೆಜೆಸ್ಟಿಕ್ ಥಿಯೇಟರ್ ನಾವು ಆ ದಿನ 100 ದಿನ ಓಡಿಸ್ತೀವಿ.
ಹ್ಮ್ ಹ್ಮ್
ಐವತ್ತೇನೋ ಆ ಸಿನಿಮಾ ಇದ್ದಾರೆ. ಇವತ್ತು ಏನು ಈ 100 ಕೋಟಿ 100 ಕೋಟಿ ಬಾಕ್ಸ್ ಹೋಗ್ಬಿಡುತ್ತೆ ಆ ಸಿನಿಮಾ. 100 ಕೋಟಿ ಬಾಕ್ಸ್ ಆಗ್ಬೋದು.
ಖಂಡಿತ ಸರ್.
ಕೆಲವೆಲ್ಲ ನಾವು ಮಾಡಿದ ಅವತ್ತಿನ ಕಾಲದ ಮಾಡಿದಾಗ ಅದು ಅಷ್ಟು ನಮ್ಗೆ ಲಾಸ್ ಆಗಿಲ್ಲ, ಅದು ನಮ್ಮ ಎಕ್ಸ್ಪೆಕ್ಟೇಷನ್ ಬರಲಿಲ್ಲ.
ಹ್ಮ್ ಹ್ಮ್ ಖಂಡಿತ.
ಒಳ್ಳೆ ಸಿನಿಮಾ ನಮ್ಗೆ ಗೊತ್ತಿರಲ್ಲ. ಹಾಗೆಲ್ಲ ಮಾಡಿದವರು ಏನೋ ನಮ್ಮ ಡಿಸ್ಟ್ರಿಬ್ಯೂಟರ್ಗಳು ಏನೋ ಒಂದು ಅವಾಗ ಇಷ್ಟೊಂದು ನನಗೆ ಅನುಭವ ಕಡಿಮೆ ಇತ್ತು.
ಓಕೆ.
ಈಗ ಅನುಭವ ಆಗ್ತಿದೆ, ವಯಸ್ಸು ಕಡಿಮೆ ಆಗಿದೆ, ವಯಸ್ಸಾಗಿದೆ.
ಒಳ್ಳೆ ಮೂವಿ ನೀವು ತೆಗ್ದಿದ್ದೀರಾ ಅಂದ್ರೆ ತುಂಬಾ ಖುಷಿ ಆಗತ್ತೆ ಸರ್.
ನನ್ನ ಸೌಭಾಗ್ಯ ಸರ್ ಸಿಕ್ಕಿದ ಸಿನಿಮಾ ರಮೇಶ್ ಅವ್ರು ಮಾಡಿಸಿದ್ರು, ಆಗೋಯ್ತು. ಅದೇನಂದ್ರೆ ನನ್ನ ಬೆಲೆ ಮಾಡೋ ಅವಕಾಶ ನಂಗೆ ಸಿಕ್ತು ಅಂತ ಖುಷಿ ಬಿಟ್ಟಿನಿ. ಅಂದ್ರೆ ದೊಡ್ಡ ಇತ್ತು, ದೊಡ್ಡ ಇತ್ತು
ಖುಷಿ. ಅಂತಂತ ಒಳ್ಳೊಳ್ಳೆ ಕಲಾವಿದರನ್ನ ಹಾಕೊಂಡು ನೀವು ಚಿತ್ರ ತೆಗ್ದಿದ್ದೀರಾ ಅಂತ. ನೀವು ಮಾಡಿರೋ ಚಿತ್ರಗಳಲ್ಲಿ ನಿಮ್ಗೆ ಹೆಚ್ಚು ಖುಷಿ ಕೊಟ್ಟಂತ ಚಿತ್ರ ಯಾವುದು?
ಮೇಡಮ್. ನನ್ನ ಎಲ್ಲ ಸಿನಿಮಾ ನನ್ನ ಸಿನಿಮಾ, ನನ್ನ ಮಗುನು ಯಾವ ಶೈಲು ಚೆನ್ನಾಗಿತ್ತು, ಆಮೇಲೆ ರವಿಚಂದ್ರ ಸಾಹುಕಾರ ಚೆನ್ನಾಗಿತ್ತು, ಆಮೇಲೆ ಎಲ್ಲ ಸಿನಿಮಾಗಳು ನಾವು ಮಾಡಿದ ಸಿನಿಮಾ ಅದ್ಭುತ.
ಹಾ, ಓಕೆ. ಹೌದು.
ಅಂದರೆ ಕೆಲವು ಕೈ ಕಚ್ಚುತ್ತೆ, ಕೆಲವು ಕೈ ಹಿಡಿಲ್ಲ, ಕೆಲವು ಪರವಾಗಿಲ್ಲ.
ಹ್ಮ್ ನಿಮ್ಗೆ ಯಾವ್ದು ಜಾಸ್ತಿ ಹಣವನ್ನ ತಂದ್ಕೊಟ್ಟು ಕೊಟ್ಟಂತಹ ಚಿತ್ರ ಎಲ್ಲಾ ಚಿತ್ರಗಳಲ್ಲಿ ನೀವು ಮಾಡಿರುವಂತಹ ಚಿತ್ರಗಳು?
ಯಾಕಂದ್ರೆ ನಾನು ಇವತ್ತು ಗಂಟೆ ಲೆಕ್ಕಾಚಾರ ಹಾಕಿಲ್ಲ.
ಹಾ
ಬರುತ್ತೆ, ನಾನು ಹಾಕಿರೋ ದುಡ್ಡು ಬರ್ತದೆ, ಅದ್ರ ಮೇಲೆ ಒಂದು 10% 5% ಸಿಗುತ್ತೆ, ಖುಷಿ.
ಹಾ
ನಾನು ವ್ಯಾಪಾರ ದೃಷ್ಟಿಯಿಂದ ಮಾಡ್ತಿಲ್ಲ. ನಾನು ಸಿನಿಮಾನ ಮನೆ ಮನೋರಂಜನೆ, ಒಳ್ಳೆ ಸಿನಿಮಾ ಕೊಡಬೇಕು ಅಂತ ಮಾಡ್ತಿದ್ದೆ, ಆ ಥರ ಮಾಡ್ತಿದ್ದೆ.
ಹ್ಮ್
ವ್ಯಾಪಾರ ದುಡ್ಡು ಲಾಭ ಮಾಡ್ಕೋತಾರೆ. ಒಂದು ಒಳ್ಳೆ ಸಿನಿಮಾ ಬಂದ್ರು, ಯಾರೋ ಬಂದರು ಮಂಜು ಸರ್ ಹಿಂಗೆ ಸಿನಿಮಾ ಐತೆ ಕತೆ, ಪಾಪ ರೇಟುಗಳು ಡೇಟುಗಳು ಇಷ್ಟೈತೆ, ಸಿನಿಮಾ ಅವ್ರಿಗೋಸ್ಕರ ಮಾಡ್ಬಿಟ್ಟಿದ್ದೀನಿ. ನಂದೊಂದು ಆ ಥರ ಒಂದು ಹ್ಯೂಮನ್ ಬೀಯಿಂಗ್ ನಾನು. ನನ್ನ ಮನುಷ್ಯ, ನನ್ನ ಪ್ರೀತಿ, ನನ್ಗೆ ಯಾರು ನೊಂದ್ಕೊಂಬಿಟ್ರೆ ನಾನು ಸಹಾಯ ಮಾಡೋಂಥ ಒಂದು ಕ್ಯಾರೆಕ್ಟರ್.
ಓಕೆ.
ನನಗೆ ಅದೊಂದು ಬುದ್ಧಿ ಇದೆ.
ಹಾ
ಅದರಿಂದ ನಾನು ಸಿನಿಮಾಗಳ ಬಗ್ಗೆ ಹೆಚ್ಚಿಗೆ ಲಾಭ ನಷ್ಟ ಯೋಚನೆ ಮಾಡ್ತಿಲ್ಲ.
ಹ್ಮ್
ತೊಂದರೆ ಆಗಿಲ್ಲ. ನನ್ನನ್ನು ಇವತ್ತು ಯಾವುದೋ ಒಂದು ಹಳ್ಳಿಲಿ ಹುಟ್ಟೋನ್ನ ಕರ್ಕೊಂಬಂದು ಇವತ್ತು ಈ ಮಟ್ಟಕ್ಕೆ ಈ ರಾಜ್ಯ ದೇಶ ಗುರುತಿಸುವಂಥ ವ್ಯಕ್ತಿ ಮಾಡಿದ್ರೆ ಸಿನಿಮಾ. ನಾನು ಇವತ್ತು ಮಡ್ರಾಸ್ಗೆ ಹೋದ್ರೆ ಕಮಲ್ ಸರ್ ಮನೆ ಹೋಗ್ತೀನಿ, ಹೈದ್ರಾಬಾದ್ ಮೋಹನ್ ಬಾಬು ಸರ್ ಮೀಟ್ ಮಾಡ್ತೀನಿ, ಕೇರಳ ಹೋದ್ರೆ ಮಮ್ಟಿಯವ್ರ ಜೊತೆ ಮೀಟ್ ಮಾಡ್ತೀನಿ.
ಓ
ಎಲ್ಲರೂ ಎಲ್ಲ ಸಿನಿಮಾ ಮಾಡಿದ್ವಿ. ಯಾಕೆಂದರೆ ನನಗೊಂದು ಸೌಭಾಗ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಚಿತ್ರರಂಗ ನನಗೆ ಗೌರವ, ಯಶಸ್ಸು, ಕೀರ್ತಿ ಸಕಲವನ್ನು ಕೊಟ್ಟಿದೆ. ಜನತೆ ಆಶೀರ್ವಾದ ಮಾಡೋದು, ಈ ಜನ ಇದ್ರಲ್ಲ ಆಶೀರ್ವಾದ ಮಾಡಿದಾಗ
ಹಾಗೆ ನೀವು ಒಂದೇ ಸಲ 5 ಚಿತ್ರ ನಿರ್ಮಾಣ ಮಾಡಿದ್ದೀರಿ ಅಂತ ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ ಕೂಡ ಅದು ಹೋಗಿತ್ತು.
ಹೌದು.
ಅದ್ರ ಬಗ್ಗೆ ಹೇಳಿ ಸರ್. 5 ಚಿತ್ರ ಒಂದೇ ಸಲ ಹೇಗ್ ಮಾಡೋಕೆ ನಿಮ್ಗೆ?
ನನಗೆ ಇದು ತುಂಬ ಸಿತ್ತು ಸಿನಿಮಾ. ಒಂದೊಂದು ಸಿನಿಮಾ 3 3 4 4 5 5 ಸಿನಿಮಾ ನೀಡಿದ್ದೆ ನಾವು. ಎಲ್ಲರೂ ಸಿನಿಮಾ ಕೇವಲ ಸಿನಿಮಾ ರೆಗ್ಯುಲರ್ ವರ್ಷಕ್ಕೆ 3 4. ಲಿಮ್ಕಾದವರು ಅಟ್ ಎ ಟೈಮ್ ಒಬ್ಬ ಪ್ರೊಡ್ಯೂಸರ್ 5 ಸಿನಿಮಾ ಮಾಡ್ತಾರೆ ಅಂತ ಕರೆದು ಒಂದು ಅವಾರ್ಡ್ ಕೊಟ್ಟರು. ಅದೆಲ್ಲ ಆಯ್ತು ಬಿಡಿ, ಆಗಿದೆ. ಅದೆಲ್ಲ ಒಂದು ಬುಕ್ ಆರ್ಡರ್ಗಳು.
ಅದು ತುಂಬಾ ಹೆಮ್ಮೆ, Kannada ಕೂಡ ಹೆಮ್ಮೆನೆ, ಮತ್ತೆ ತುಂಬಾ ಖುಷಿ ಆಗತ್ತೆ ಅದನ್ನೆಲ್ಲ ಕೇಳೋಕೆ.
ಸಿನಿಮಾನ ವ್ಯಾಪಾರಕ್ಕೋಸ್ಕರ ಮಾಡಲ್ಲ ನಾನು, ಸಿನಿಮಾನ ಜನಗಳ ಮೇಲೆ ಪರಿಣಾಮ ಬೀರುವಂಥ ಸದಭಿರುಚಿಗಳು ಸಿನಿಮಾ ಮಾಡಬೇಕು ಅಂತ ನನ್ನ ಆಸೆ. ಇವತ್ತಿನ ದಿನ ಎಲ್ಲ ಏನು ಅಂದರೆ ಆ ಸಿನಿಮಾ ಈ ಸಿನಿಮಾ ಅಂತ, ನನ್ನ ಸಿನಿಮಾ ಫ್ಯಾಮಿಲಿ ಕೂತ್ಕೊಂಡು ನೋಡಬೇಕು, ಪರಿಣಾಮ ಮನುಷ್ಯನ ಪರಿಣಾಮ ಬೀರಬೇಕು ಅಂತ ನಾನು ಚಿತ್ರರಂಗಕ್ಕೆ ಬಂದಿದ್ದು. ಒಳ್ಳೆಯ ಸಿನಿಮಾಗಳು ಒಂದು ನನ್ನ ಗುರುಗಳಾದ ದೈವ ಸ್ವರೂಪರು ಡಾಕ್ಟರ್ ವಿಷ್ಣುವರ್ಧನ್ ಅವರ ಆಶೀರ್ವಾದದಲ್ಲಿ ನಾನು ಚಿತ್ರರಂಗದಲ್ಲಿ ಇವತ್ತಿದ್ದೀನಿ. ಅದಕ್ಕೆ ನಾನು ನನ್ನ ಮಗನ ಲಾಂಚ್ ಮಾಡಿದ್ದೀನಿ ಚಿತ್ರರಂಗಕ್ಕೋಸ್ಕರ.
ಓಕೆ,
ಒಂದೊಳ್ಳೆ ಒಳ್ಳೊಳ್ಳೆ ಸಿನಿಮಾಗಳು ಮಾಡಬೇಕು, ಒಳ್ಳೆ ಸಿನಿಮಾಗಳು ಮೆಸೇಜ್ ಕೊಡಬೇಕು ಅಂತ ನನ್ನ ಆಸೆ.
ಹಾ,
ನಾನು ಇದನ್ನು ಇನ್ನು ಮುಂದೆ ಸಂಚಿಕೆ ತಮಗೆಲ್ಲ ತಿಳಿಸ್ತೀನಿ.
thanks sir.